ಅಬಕಾರಿ ಇಲಾಖೆಯಲ್ಲಿ ವಸೂಲಿ ಮಾಫಿಯಾ ನಡೀತಾ ಇದೆ. ತಿಂಗಳಿಗೆ ಸಂದಾಯವಾಗುತ್ತೆ ಐವತ್ತು ಕೋಟಿ ಲಂಚದ ಚೀಲ. ಬೆಂಗಳೂರು ಟರ್ಫ್ ಕ್ಲಬ್ ಬಳಿಯೇ ಐದು ಕೋಟಿ ವಸೂಲಿಗೆ ಪ್ಲಾನ್ ಅನ್ನ ಮಾಡಿದ್ದಾರೆ. ಅಂದ್ರೆ ಶಿವಲಿಂಗಪ್ಪ ಬನಹಟ್ಟಿ ಅವರ ಕೆಳಗೆ ಬರುವಂತವರು ಯಾರು? ಸೈಯದ್ ಶಹಾಬುದ್ದೀನು, ಅಬೂಬ್ಕರ್ರು, ಮಧುಸೂದನು, ಕುಮಾರಿ ಸಿ ಶೀತಲ್, ಇವರ ನಾಲ್ಕು ಜನನು ಕೂಡ ಸಸ್ಪೆಂಡ್ ಮಾಡಿದ್ದಾರೆ. ಸೊ ಈ ಒಂದು ಅಬಕಾರಿ ಇಲಾಖೆಯಲ್ಲಿ ಇವರು ಕೋಟಿ ಕೋಟಿ ವಸೂಲಿಯನ್ನ ಮಾಡ್ತಾ ಇದ್ರು. ಇವರು ದಂಧೆನೆ ಇಟ್ಕೊಂಡಿದ್ರು ದುಡ್ಡಿಂದು. ಸೊ ಏನು ಮಾಡಬೇಕು ಅಂದರೆ, ಫಸ್ಟ್ ನೀವು ಆ ಅಬಕಾರಿ ಸಚಿವರು ಇದಾರಲ್ಲ ಆರ್ ಬಿ ತಿಮ್ಮಾಪುರ್ ಅವ್ರನ್ನ ಫಸ್ಟು ಸಚಿವ ಸ್ಥಾನದಿಂದ ಇಳಿಸಿ, ಆವಾಗ ಇವರೆಲ್ಲರೂ ಸ್ಟಾಪ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಆರ್ ಬಿ ತಿಮ್ಮಾಪುರ್ ಸೇರಿ ಈ ಎಲ್ಲ ಡಿ ಸಿಗಳಿದಾರಲ್ಲ ಎಲ್ಲರೂ ಕೂಡ ಎಲ್ಲವನ್ನ ಮಾರಿ ಇಟ್ಟು ಹೋಗ್ಬಿಡ್ತಾರೆ ಅಷ್ಟೇ, ದುಡ್ಡನ್ನ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಇವರೆಲ್ಲರೂ ಕೂಡ ಬೆಂಗಳೂರಿನ ಭ್ರಷ್ಟಾತಿ ಭ್ರಷ್ಟ ಡಿ ಸಿಗಳೇ, ಅಧಿಕಾರಿಗಳೇ. ಈ ಎಂಟು ಜನನು ಹೌದು. ಇನ್ ಕೆಲವ್ರನ್ನ ಯಾವ ತರ ಮಾಡಬೇಕು ಏನು ಅಂತ ನೋಡ್ತಾ ಇರಬಹುದು, ಗೊತ್ತಿಲ್ಲ. ಆದ್ರೆ ಫಸ್ಟ್ ಆ ಅಬಕಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್ನ ಸಚಿವ ಸ್ಥಾನದಿಂದ ಇಳಿಸಿ, ಇಲ್ಲ ಅಂದ್ರೆ ಅವ್ರ ಕೈಗೂ ಕೂಡ ಕೋಟಿ ಕೋಟಿ ಲಂಚ ಸೇರ್ತಿದೆ ಅಂತ ಅನ್ಸುತ್ತೆ. ಅದಕ್ಕೆ ಇವ್ರುಗಳೆಲ್ಲರೂ ಕೂಡ ಲಂಚದ ದುರಾಸೆಗೆ ಇನ್ನೊಂದಷ್ಟು ಭ್ರಷ್ಟಾಚಾರವನ್ನ ಈ ಡಿ ಸಿಗಳು ಮಾಡ್ತಾ ಇದ್ದಾರೆ. ಬೆಂಗಳೂರು ಟರ್ಫ್ ಕ್ಲಬ್ ಬಳಿಯ ಐದು ಕೋಟಿಗೆ ಇವರೆಲ್ಲ ವಸೂಲಿಗೆ ಪ್ಲಾನ್ ಮಾಡಿ ನಿಂತಿದ್ರು. ಇಂಥ ಡಿ ಸಿಗಳು, ಇಂಥ ಇವರೇ ಯಾರು ಸಜ್ ಆರ್ ಬಿ ತಿಮ್ಮಾಪುರ್ ಸೇರಿದಂತೆ ಅಬಕಾರಿ ಸಚಿವರು, ಇವರೆಲ್ಲ ಒಂದೇ ಗ್ಯಾಂಗ್ ಅವರು.